ಕಮಲವ್ವ, ಎಷ್ಟೊತ್ತದ ಚಾ ತಂದು ಕೊಡೋದು? ಏನು ನಿನಗೆ ಹೆದರಿಕೆನೇ ಇಲ್ಲ ನಿನಗೆ? ಹಾಂ ಲೇ ಲಕ್ಷ್ಮಿ, ನಿಮ್ಮವ್ವ ಎಲ್ಲದ? ಚಾ ಹೇಳಿ ಯಾವತ್ತಾತ್ ನೋಡು. ಹಾಂ, ನೀ ಬಿಸ್ಕೆಟ್ ಅಂದಂತಲ್ಲ, ತರಾ ಹೋಗಾಕಿ. ಇಲ್ಲೇ ಶಟ್ರ ಅಂಗಡಿ ಕೇಳಿದ್ವಿ ಇಲ್ಲಂತ, ಅಲ್ಲಿ ಮುಂದೆ ಹೋಗ್ಯಾಳ. ಇನ್ನೊಂದು ದೊಡ್ಡ ದೊಡ್ಡದ ಕಡೆ ಮನಿ ಬಾಜು ಐತಲ್ಲ, ಅಲ್ಲಿ ಇಲ್ಲಂತ. ಪಾರ್ಲೇಜ್ ಬಿಸ್ಕೆಟ್ ಖಾಲಿ ಆಗ್ಯಾವಂತ. ಖಾಲಿ ಆಗ್ಯಾವಂತ? ಇಷ್ಟು ದೊಡ್ಡ ಊರಾಗ ಒಂದು ಪಾರ್ಲೇಜ್ ಬಿಸ್ಕೆಟ್ ಇಟ್ಟಿಲ್ಲ ನೋಡ್ ಬಡಗಳು. ಬರೇ ಯಾವಾಗ ಮನೆಯನ್ನಾರನು ಬಿಡಲ್ಲ, ಹೊರಗಿನ ಮಂದಿನೂ ಬಿಡಲ್ಲ, ಬರೇ ಬೈದಾತ್ ನಿನ್ನಂಕರ. ಏನ ಅಂತೀಯದಲ್ಲೇ ವಟ ವಟ? ಏನಿಲ್ಲಮ್ಮ, ಚಾ ಅಷ್ಟ ಕೊಡ್ತೇನಿ, ಚಾ ಕುಡಿ, ಸಂಜೆ ಮುಂದೆ ಚಾ ಬಿಸ್ಕೆಟ್ ತೊಗೊಂಬಂದು ಕೊಡ್ತೇನಿ ಅಂತಂದೆ. ಓ ಹಂಗ? ನಾ ಎಲ್ಲ ಮತ್ತೆ ಬೈಯಾಕತ್ತೀನಂತ ಮಾಡಿದ್ನ್ಯಾ, ಬೈದಿದ್ರು ಗೊತ್ತಾಯ್ತಲ್ಲ. ಹ್ಞೂ ಹ್ಞೂ ಅಯ್ಯೋ ಶಿವನೇ, ನೀನು ಬೈಯದ ಪಾಪ ಸಾಧು ಮನುಷ್ಯಾಳ ನೀನು, ಪಾಪ ನಿನಗೆ ಯಾಕಂತಾರ ಬೇ ಅಮ್ಮ? ಹೌದು ಮತ್ತೆ ನಾ ಸಾಧು ಮನುಷ್ಯಾಳ, ಇಡೀ ಊರ ನೆನೆಸುತ್ತ ನನಗೆ ಗೊತ್ತಾಯ್ತನ? ಹೌದು ಹೌದು ಬೇಮ್ಮ, ನೀನು ಹೊಂಟಂದ್ರೆ ಹಿಂದೆ ಏ ಏನು ಮಾತುಗಳು ಸರಮಾಲಿ ಬಿಡುವ ಇವ, ನಿನ್ನ ಏನು ಹೊಗಳುದೇನು ತೆಗಳುದೇನು, ಬಾಯಿ ಬಂದಂಗೆ ಬೈತಾರ, ಆಕಿನ ಹೊಗಳ್ತಾರ ಹೊಗಳ್ತಾರ. ಯಮ್ಮ ಚಾ ತೋ ಕೊಡು ಯವ್ವ, ಎರಡು ತಾಸೆ ನಿನ್ ಕೇಳಿದ್ರ ಮೂರು ತಾಸೆ ಬಂದತಿ ಚಾ. ಕಮಲಕ್ಕ ಬನ್ನಿ ಗಿರ್ಜಿ, ಹಿರಿಯ ಮನುಷ್ಯಾಳು ಗುಂಡ್ಕಲ್ ಕುಂತಂಗೆ ಕುಂತೇನಿ, ನನ್ನ ಮಾತಾಡ್ಸೋದ್ ಬಿಟ್ಟು ಕಮಲಕ್ಕ ಅಂತಿ. ಹಾಯ್ ಬನ್ನಿ ಬನ್ನಿ ಗಿರ್ಜವ್ವ ಕುಂದ್ರ.
ಕೆಲಸ ಮಾಡಕತ್ತೇನ ಮಾಡುವ ಕಮಲಕ್ಕ, ಬರ್ತೇನೆ ಹೊಳ್ಳಿ.
ಈ ನಿನ್ನಂಗೆ ಎಲ್ಲಾರು ಖಾಲಿ ಇರ್ಬೇಕಲ್ಲ ಮತ್ತೆ. ವಾ ಮನಿ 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 ತಿರುಗ್ತೀನಿ ನೀನ್ ಅಂಕಾರ, ಯಾರಿಲ್ಲ ಕೇಳಾರಿಲ್ಲ. ಬಾರ ಗಿರ್ಜವ್ವ.
ಮುದುಕಿ ಸಣ್ಣಗಿನ ಗ್ಲಾಸ್ನಾಗಿನ ಚಹಾ ಕುಡಿಯಕತ್ತಿಲ್ ಬಿಡು, ಒಂದು ಚರಿಗೆ ಹಾಕಿ ಕೊಟ್ಬಿಡ್ಬೇಕು ಈಕಿಗೆ.
ಸುಮ್ಮನೆ ಇರಿಲೇ, ಕೇಳಿಸ್ತಾನ ನಿನ್ನ ಹಗ್ಗರಿ ಪಲ್ಯನ ಮಾಡ್ತಾಳ ಆಕಿ.
ಕಮಲಕ್ಕ, ಇದು ಪಾಟೀಲ್ರದ್ದು ಕೊತ್ತಂಬರಿ ಅದನ್ನ ಕೀಳುದೈತಂತ, ಮತ್ತು ಬರ್ತೀನಿ ಅಂತಂದು ಕೇಳಾಕ ಬಂದಿವ.
ಇವ ಬರ್ತೇನೆ ಇವ. ಎಲ್ಲರ ಹೊಲದ ಮತ್ತೆ ಕೆಲಸಕ್ಕೆ ಬರ್ಬೇಕಂತ ಮಾಡಿದ್ದೆ, ಬರ್ತೇನೆ ತಗೋ. ಎಷ್ಟೊತ್ತಿಗೆ ಹೋಗೋದು ಅದೇನು ಹೇಳ್ರೆ, ಬರ್ತೇನೆ.
ಅಂಗಳ ಕಸ ಹೊಡದ್ನ್ಯಾ, ಬಾಗ್ಲಿಗೆ ನೀರು ಹಾಕಿದ್ನಿ, ಯಾರೊಬ್ರು ಕಾಣವಲ್ರಿ. ಪರಕ್ಕ, ಲಕ್ಷ್ಮವಕ್ಕ ಬರ್ರೇ.
ಚಾ ತಲೆ ಗಿರ್ಜಿ.
ಯವ್ವ ಅಥವಾ ಪರಕ್ಕ, ಬ್ಯಾಸರ ಬಿಟ್ಟಿತ್ವ ಯವ್ವ, ಅದಕ್ಕೆ ಸಂಜೆ ಮುಂದೆಲ್ಲ ಚಹಾ ಕುಡೋದು ಕಟ್ಟಿ ಕುಂದಿರ್ತೀವಲ್ಲ, ಅದಕ್ಕೆ ಕರದ್ನೆ, ಬಾ ಬಾ.
ಸಂಜೆದ ಕೆಲಸ ಆತು, ಅಡಿಗೆ?
ಕೆಲಸ ಅನ್ನಕೇನು ಅಷ್ಟೇ, ಸಂಜೆ ಮುಂದೆ ಕಸ ಹೊಡೆದು ಬಾಕ್ಲಿ ನೀರು ಹಾಕೋದು, ದೀಪ ಹಚ್ಚೋದು, ಸಂಜೆ ಮುಂದೆ ಏನಾರ ಅನ್ನ ಸಾರು ಮಾಡಿ ಕೈ ಬಿಟ್ಬಿಡ್ತೀನವ ಯವ್ವ. ಮಧ್ಯಾಹ್ನ ರೊಟ್ಟಿ ಮಾಡಿದ್ನೆ, ಎಲ್ಲ ಹೊಳ ಮೊಳ ಮಾಡಕೊಲ್ಲಿ.
ಚಾ ತಮ್ಮ ಪರಕ್ಕ ಗಿರ್ಜಕ್ಕ.
ಬಾರ ಲಕ್ಷ್ಮಕ್ಕ.
ಎಲ್ಲ ಆಕಿ ಕಮಲಕ್ಕ ಕಾಣವಲ್ಲಲ್ಲ?
ಏ ಮೋದಿ ಕೇತಲ್ಲದು ಪಿರಿ ಪಿರಿ ಏನು ಹಸತ್ ಬಿಡ ಯವ್ವ, ಅದು ಮನೆಗೆ ಹೋದಾರನ ಬಿಡೋದಿಲ್ಲ, ಅದು ಗಟ್ಟಿ ಯವ್ವ ಪಾಪ ಕಮಲಕ್ಕ ಕೈಯಾಗ. ಪಾಟೀಲ್ರದ ಹೊಲ್ದಾಗೇನ ಕೊತ್ತಂಬರಿ ಕೀಳುದೈತಂತ, ಮತ್ತೆ ಬರ್ತೀರೇನು? ಮತ್ತು ಒಂದು ಹತ್ತು ಹದಿನೈದು ಮಂದಿ ಹೇಳಂದಿದ್ರು ಅವ್ರು, ಒಂದು ನಾಲ್ಕು ಮಂದಿ ಆಗ್ಯಾವ ನಾವು ಈಗ. ಕಮಲಕ್ಕನು ಬರ್ತೇನಂದ, ಪಾರಕ್ ಬರ್ತೇನಂದ, ಮತ್ತು ನಾನು ನೀನು ಬರ್ತೀನಿ ಲಕ್ಷ್ಮಕ್ಕ ನೀನು?
ಯವ್ವ ಬರ್ತೇನವ ಯವ್ವ. ಯಾವಾಗ ಹೋಗುದು?
ನಾಳಿದ್ದ.
ಹ್ಞೂ ಆತು, ಹೋಗೋಣಂತ.